Welcome to my YouTube channel. ನಾನು ನಿಮ್ಮ ಪ್ರೀತಿಯ ನಿಹಾಲ್. ನಾನು ಇವತ್ತು ನಿಮ್ಮನ್ನ ಡಿವೈನ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ.
ಬೆಂಗಳೂರು ಟು ಮೈಸೂರು ಹೈವೇಲಿ ನಾವು ಹೊರಟಿದ್ದು ಚನ್ನಪಟ್ಟಣ ಕಡೆ. ಮಮ್ಮಿ, ಬ್ಯಾಂಗ್ಳೂರ್ ಟು ಮೈಸೂರು ಹೈವೇ ಬಗ್ಗೆ ನಿಮ್ಗೆ ಏನನ್ಸುತ್ತೆ?
ಬೆಂಗಳೂರು ಟು ಮೈಸೂರು ಹೈವೇನ ಕಂದ, ಬೆಂಗಳೂರು ಟು ಮೈಸೂರು ಹೈವೇಗೆ ಮೈಸೂರಿಗೆ ನಾವು 3 ಅವರಲ್ಲಿ ಪ್ರಯಾಣ ಬೆಳೆಸ್ತಿದ್ವಿ. ಆದರೆ ಈ ಹೈವೇ ಆದಮೇಲೆ 1.5 ಅವರಲ್ಲಿ ನಾವು ರೀಚ್ ಆಗ್ಬೋದು. ಇದು ಇಷ್ಟು ಅಡ್ವಾಂಟೇಜಸ್ ಇರೋದ್ರ ಜೊತೆಗೆ ನಮಗೆ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಏನಂದ್ರೆ ಅದನ್ನ ಬೀದಿ ಬದಿ ವ್ಯಾಪಾರಿಗಳಿದ್ದಂಥದ್ದು ಮತ್ತೆ ಅಲ್ಲಿ ಇದ್ದಂಥ ಸಣ್ಣ ಪುಟ್ಟ ಅಂಗಡಿಗಳಿಗೂ ಸಹ ಅದು ಹೈವೇ ಹೊಡ್ತಾನೆ ಕೊಡ್ತು. ಯಾಕಂದ್ರೆ ಒಂದ್ಸಲ ನಾವು ಹೈವೇ ಹತ್ತಿದ್ರೆ ಅಲ್ಲಿದ್ದ ಯಾವ ಅಂಗಡಿಗಳು ಇವಾಗ ಕಾಣೋದಿಲ್ಲ. ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಿದ್ದು ಎಷ್ಟೊಂದು ಜನರ ಜೀವನ ಕೂಡ ತುಂಬಾ ನೋವುಗಳನ್ನ ಅನುಭವಿಸೋ ಹಾಗಾಯ್ತು. ನೋಡು ಕಂದ, ಒಂದ್ ಏನಾದ್ರೂ ಒಳ್ಳೇದಾಗತ್ತೆ ಅಂದ್ರೆ ಅದ್ರ ಜೊತೆ ತುಂಬಾ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂದ್ರೇನೆ ಅಷ್ಟು.
ನಾವು ಹೋಗ್ತಿದ್ದಿದ್ದು ಕ್ವಾಲಿಸ್ ಕಾರಲ್ಲಿ. ಹೈವೇಲಿ ನಂಗಿದ್ದಂಥ ಡೌಟ್ಸ್ಗಳು, ಹಾಗೆ ಕಾರಲ್ಲಿ ಇದ್ದಂಥ ಆಪ್ಷನ್ಸ್ಗಳು, ಅದ್ರ ಬಗ್ಗೆ ತುಂಬಾನೇ ಡೌಟ್ಸ್ ಇತ್ತು. ನಾನು ನಮ್ಮ ಅಪ್ಪನ ತಲೆ ತಿಂತ ಇದೇನು ಅದೇನು ಅಂತ ಕೇಳ್ತಾ ಇದೆ. ಇನ್ನು ಗಾಡಿ ಓಡಿಸೋವಾಗ ಡಿಸ್ಟರ್ಬ್ ಮಾಡಲೇಬಾರ್ದು. ನನಗೆ ಕಾರ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಐತೆ. ಸೊ ಅದರಿಂದ ನಮ್ಮ ಅಪ್ಪಂಗೆ ಅಲ್ಲಿದ್ದಂಥ ಆಪ್ಷನ್ಸ್ ಬಗ್ಗೆ ಎಲ್ಲ ಕೇಳ್ಕೊಂಡು ಚೆನ್ನಾಗಿ ತಿಳ್ಕೊಂತ ಇದ್ದೆ. ಮಧ್ಯೆ ಮಧ್ಯೆ ನಮ್ಮಪ್ಪ ಬೈತಾ ಇದ್ರು. ಅದು ನನ್ನ ಕ್ವಶನ್ ಕೇಳೋದು ನಿಲ್ಸೇ ಇಲ್ಲ. ಮಗ ಅನ್ನೋ ಪ್ರೀತಿಲಿ ತರಲೆ ಎಲ್ಲ ಸಹಿಸ್ಕೊಂಡು ಕೇಳಿದಷ್ಟಕ್ಕೂ ಆನ್ಸರ್ ಮಾಡಿದ್ರು. ಹಾಗೆ ನಮ್ಮ ಪಯಣ ಸಾಗ್ತಾ ಇತ್ತು. ಈಗಲೂ ಅಷ್ಟಷ್ಟು ಗೆಸ್ ಮಾಡಿ ನಾನು ಎಲ್ಲಿಗೋಯ್ತಿದ್ದೀರಂತ ನಮಗೆ ಇಷ್ಟೊತ್ತಾಗಲೇ ಗೊತ್ತಾಗಿರ್ಬೇಕಲ್ಲ. ಅಂತೂ ಇಂತೂ ಫೈನಲಿ ನಾವು ರೀಚ್ ಆದೇ ಬಿಟ್ವಿ. ಇದು ನೋಡಿ, ನಾನು ಇವತ್ತು ಕರ್ಕೊಬಂದಿರೋ Divine place Kabbalamma ದೇವಿ ದೇವಸ್ಥಾನ. ದೇವ್ರನ್ನ ನೋಡ್ತಿರೋ ಮೈ ಜುಮ್ ಅನ್ನತ್ತೆ. ಅದೊಂದು ಶಕ್ತಿನೇ ಅವ್ರದ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡೆ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡೆ. ಈ ತಾಯಿ ತುಂಬಾನೇ ಪವರ್ಫುಲ್ ಅಂತ ಹೇಳ್ತಾರೆ. ಗಣೇಶ ಎಲ್ಲರಿಗೂ ಒಳ್ಳೇದ್ ಮಾಡಿ. ಇದು ಮೆರವಣಿಗೆ ಹೋಗೋ ವಿಗ್ರಹ. ಇಲ್ಲಿದೆ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ. ಪೂಜೆ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದ್ವಿ. ಹಾಗೆ ಮುಂದೆ ಹೋಗ್ತಾ ಅಲ್ಲಿ ತಡೆ ಹೊಡಿತಾರೆ, ನಿಮ್ಗಾಗಿರೋ ಕೆಟ್ಟ ದೃಷ್ಟಿಗಳು ಹೋಗ್ಲಿ ಅಂತ ಇಲ್ಲಿ ತಡೆ ಹೊಡಿತಾರೆ. ಇಲ್ಲಿ ನೋಡಿ ಬಸವಣ್ಣ.
ಅಲ್ಲೇ ಪಕ್ಕದಲ್ಲಿ ನಂದಿ ದೇವಸ್ಥಾನ ಅಂತ ಇದೆ. ನಾನು ಪೂಜೆ ಮುಗಿಸಿ ಕೈಗೆ ಎಲ್ಲೋ ದಾರ ಕಟ್ಟಿಸ್ಕೊಂಡೆ. ಅಲ್ಲಿಂದ ನಾವು ಈಚೆ ಬಂದ್ವಿ. ಆಗಲೇ ನಮ್ಮ ಅಕ್ಕಂಗೆ ತೀಟೆ ಮಾಡ್ತಾ ರೇಗಿಸ್ಕೊಂಡು ಹೋದೆ. ಇಬ್ರ ಜೊತೆ ಇದ್ರೆ ಕಿತ್ತಾಟ ಅಂತೂ ಮುಗಿಯೋದೇ ಇಲ್ಲ ಅನ್ನೋದು. ಅಲ್ಲೇ ಪಕ್ಕದಲ್ಲಿ ಚೌಟ್ರಿ ಕೂಡ ಇದೆ. ನಮ್ಮಮ್ಮ ಹೇಳ್ತಿದ್ರು ಮೊದಲು ಎಷ್ಟು ಇಂಪ್ರೂವ್ ಆಗಿಲ್ಲ ದೇವಸ್ಥಾನ ಅಂತ, ಆದ್ರೆ ಇವಾಗ ತುಂಬಾನೇ ಇಂಪ್ರೂವ್ ಮಾಡೋರು. ದೇವಸ್ಥಾನ ಸುತ್ತಮುತ್ತ ವಾತಾವರಣ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಜಾತ್ರೆ ನಡೆಯುವಾಗ ಕೊಂಡ ಹಾಯ್ತಾರೆ. ಜಾತ್ರೆ ನೋಡೋದೇ ಒಂದು ಖುಷಿ. ಮತ್ತೆ ಇಲ್ಲಿ ದೇವಸ್ಥಾನದಲ್ಲಿ ತೆಂಗಿನಕಾಯಿ ಹೊಡೆದ್ರೆ ಇಲ್ಲಿ ಬೆಳ್ಳನ್ನು ಹೊಡಿತಾರೆ. ಹಾಗೆ ಎಲ್ಲ ಆದ್ಮೇಲೆ ನಾವು ಫೋಟೋ ತಗೊಳ್ಳೋಂತೂ ಕಾಮನ್. ಒಂದಷ್ಟು ಫೋಟೋಗಳಿಗೆ ಫೋಸ್ ಕೊಟ್ವಿ. ನನ್ನ ಜೊತೆ ನಮ್ಮ ಅಕ್ಕಂದ್ರು ಕೂಡ ಫೋಸ್ ಕೊಡ್ತಾ ಇದ್ರು. ನಮ್ಗೆ ಎಷ್ಟು ಫೋಟೋ ತಗೊಳ್ಳಲು ಸಾಲದು. ಮೂರು ಜನ ಒಟ್ಟಿಗೆ ಇದ್ರೆ ಕೋತಿ ಕೆಲಸ ಮಾತ್ರ ನಡೀತಾನೆ ಇರುತ್ತೆ. ಫೋಟೋ ಮೇಲೆ ಫೋಟೋ, ಫೋಟೋ ಮೇಲೆ ಫೋಟೋ ತಗೊಂತಾನೆ ಇದ್ವಿ.
ನಾವೆಲ್ಲ ಇವನ್ ಫ್ಯಾನ್ಸು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಬಾಯ್ ಬಾಯ್. ಅಲ್ಲಿಗಂಟ tata, bye bye, see, good bye.